ಚುನಾವಣಾ ಬಾಂಡ್ ನಿರ್ಮಲಾ ವೈಯಕ್ತಿಕ ಖಾತೆಗೆ ಹೋಗಿದ್ಯಾ? ನಿಮ್ಮ ರೀತಿ ಅವರು ಲಪಟಾಯಿಸಿಕೊಂಡಿಲ್ಲ ಅಂತ ಕುಮಾರಸ್ವಾಮಿ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ. ನಿಮಗೆ ಅಧಿಕಾರವಿದೆ, ಎಲ್ಲಾ ಪ್ರಕರಣಗಳ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿ ಎಂದಿದ್ದಾರೆ. ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಂತೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ಎಫ್ಐಆರ್ ಆಗಿದೆಯಲ್ಲ, ಅವರೇನಾದ್ರೂ ರಾಜೀನಾಮೆಯನ್ನ ಕೊಟ್ಟಿದ್ದಾರಾ? ಮೊದಲು ಅವರ ರಾಜೀನಾಮೆಯನ್ನ ತಗೊಳ್ಳಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ನ ಒಂದಷ್ಟು ಲೀಡರ್ಸ್ ಮಾತನಾಡಿದ್ರು. ಆ ವಿಚಾರವಾಗಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ಕೂಡ ವಾಗ್ದಾಳಿಯನ್ನ ಕಾಂಗ್ರೆಸ್ ವಿರುದ್ಧ ನಡೆಸಿದ್ದಾರೆ.
ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟಿಲ್ಲ. ಯಾಕೆ ಕೊಡ್ಬೇಕು ರಾಜೀನಾಮೆ ನಿರ್ಮಲಾ ಸೀತಾರಾಮನ್? ಏನು ಅವ್ರ ಅಕೌಂಟಿಗೆ ತಗೊಂಡವ್ರ? ನಿನ್ನೆದಿಂದ ನೋಡಿದೆ ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ, ಇದು ಎಲೆಕ್ ಇದು ಎಲೆಕ್ಟ್ರಲ್ ಬಾಂಡ್ನ ಏನು ನಿರ್ಮಲಾ ಸೀತಾರಾಮನ್ ಅವರ ಪರ್ಸನಲ್ ಅಕೌಂಟ್ಗೆ ಹೋಗಿದೆಯಾ ಬಾಂಡು ರಾಜೀನಾಮೆ ಕೊಡೋಕ್ಕೆ? ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಮಾಡ್ಕೊಂಡವ್ರ ನಿಮ್ಮ ಥರ ಸರ್ಕಾರಿ ಭೂಮಿ ಅರವತ್ತೆರಡು ಕೋಟಿ ಆಸ್ತಿ ಅಂತ ನೀವು ಹೇಳ್ತೀರಿ ಬೆಲೆ ಇವತ್ತು ಅಂತ. ಸರ್ಕಾರದ ಭೂಮಿ ಲಪಟಾಯಿಸ್ಕೊಂಡು ನೀವು.
ಇನ್ನು ಮುಡಾ ಕೇಸ್ಗೂ ಚುನಾವಣಾ ಬಾಂಡ್ಗೂ ಸಂಬಂಧವಿಲ್ಲ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೆಂಡಾಮಂಡಲ. ನಿರ್ಮಲಾ ನಡ್ಡಾ ವಿರುದ್ಧ ಎಫ್ಐಆರ್ ದಾಖಲು ಆಗಿರೋದಕ್ಕೂ ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗಿರುವುದಕ್ಕೂ ಯಾವುದೇ ಸಂಬಂಧವಿಲ್ಲ. ಕಾಂಗ್ರೆಸ್ ಸೇರಿ ಬೇರೆ ಪಕ್ಷ ಚುನಾವಣಾ ಬಾಂಡ್ ಅನ್ನ ಪಡೆದಿವೆ. ನಿರ್ಮಲಾ ಸೀತಾರಾಮನ್ ಕುಟುಂಬಕ್ಕೆ ಬಾಂಡ್ ಪಡೆದಿಲ್ಲ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾ ಅವರು ಮತ್ತು ಕೇಂದ್ರ ಅರ್ಥ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ ಕರ್ನಾಟಕದಲ್ಲಿ ಎಫ್ ಐ ಆರ್ ದಾಖಲೆ ಮಾಡಿರೋದ್ರ ಬಗ್ಗೆ ಸಿದ್ದರಾಮಯ್ಯನವರು ಕಾಮೆಂಟ್ ಮಾಡಿದ್ದಾರೆ. ನನ್ನ ಎಫ್ ಐ ಆರ್ ಮಾತಾ ಕೇಳ್ತೀರಾ, ಅವರಲ್ಲಿ ಎಫ್ ಐ ಆರ್ ಆಗಿದೆ, ರಾಜೀನಾಮೆ ಯಾಕೆ ಕೊಡಲ್ಲ ಅಂತ. ನಿಮ್ಮ ಎಫ್ ಐ ಆರ್ಗೂ ಅವರ ಎಫ್ ಐ ಆರ್ಗೂ ಅಜಗಜಾಂತರ ವ್ಯತ್ಯಾಸ. ಒಂದು ಉತ್ತರ ಧ್ರುವ, ಒಂದು ದಕ್ಷಿಣ ಧ್ರುವ ಇದ್ದಂಗೆ. ನಿಮ್ಮ ಮೇಲೆ ಆಗಿರೋದು ಸ್ವಜನ ಪಕ್ಷಪಾತ. ನೀವು ಅಷ್ಟು ಸೈಟ್ಗಳನ್ನು ನೀವು ಹೇಳೋ ಪ್ರಕಾರ ಅರವತ್ನಾಲ್ಕು ಕೋಟಿ ರೂಪಾಯಿ ಬೆಲೆ ಬಾಳೋದು ನಿಮ್ಮ ಸ್ವಂತಕ್ಕೋಸ್ಕರ ನಿಮ್ಮ ಮನೆಗೆ ಹೆಸರಿಗೆ ದಾಖ ಜಮೀನನ್ನು ತಗೊಂಡಿದ್ದೀರ, ಕಬಳಿಕೆ ಅಂತ. ನಿರ್ಮಲಾ ಸೀತಾರಾಮನ್ ಅವರು ಅವ್ರ ಕುಟುಂಬಕ್ಕೆ ಏನು ತಗೊಂಡಿಲ್ಲಲ್ಲ, ಅದು ಪಾರ್ಟಿಗೆ ಬಂದಿರೋದು. ಅದು ನಿಮ್ಮ ಪಾರ್ಟಿಗೂ ಬಂದೈತಲ್ಲ, ನಿಮ್ಮ ಪಾರ್ಟಿಗೂ ಸಾವಿರದ ಇನ್ನೂರ.